ಯಾವತ್ತೂ ಕೂಡ ಹೋರಾಟವನ್ನು ಮಾಡ್ಕೊತ ಬರ್ತಾ ಇದ್ದಾರೆ. ತನ್ನವರಿಗಾಗಿ ಅಲ್ಲ, ತನಗಾಗಿ ಅಲ್ಲ, ಇಡೀ ಸಮಾಜ ಜನತೆಗೆ ಯಾವತ್ತೂ ಕೂಡ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿನ ಶಾಸಕರಾಗಿರುವಂಥ ಎಂ ಆರ್ ಪಾಟೀಲ್ ಸಾಹೇಬರು ಕೂಡ ಅವರು ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ನನಗೆ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಾವೇರಿಗೆ ಯಾವ ರೀತಿ ಸರ್ಕಾರಗಳು ಗೌರವ ಕೊಡುವಂಥ ಕೆಲಸ ಮಾಡ್ತವೆ, ಹಾಗೆ ಭೀಮಿಗೆ ಕೂಡ ಗೌರವ ಕೊಡಬೇಕಂತ ನಮ್ಮ ಇಚ್ಛೆ ಇದೆ. ಅಷ್ಟೇ ಅಲ್ಲ, ಈ ಭಾಗದ ಉತ್ತರ ಕರ್ನಾಟಕ ಅಂದರೆ ಮಳೆದು ಭಾಳಷ್ಟು ಅಭಾವ ಇದೆ. ಆ ವಿಚಾರ ಇಟ್ಟುಕೊಂಡು ಇವತ್ತಿನ ದಿವಸ ಉಜನಿಯಿಂದ ನಮಗೆ ಬರುವಂಥ ನಮ್ಮ ಹಕ್ಕಿನ ನೀರ 5 TMC ನೀರನ್ನು ಘನವೆತ್ತ ಸರ್ಕಾರ, ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಜಲ ಸಂಪನ್ಮೂಲ ಸಚಿವರಿಗೆ ನಾನು ವಿನಂತಿ ಮಾಡ್ಕೋತೀನಿ, ತಾವು ಮಹಾರಾಷ್ಟ್ರ ಸರ್ಕಾರ ಮೇಲೆ ಒತ್ತಡ ಹಾಕಿ ಈ ಭಾಗಕ್ಕೆ ನೀರು ಕೊಡುವಂಥ ಕೆಲಸ ತಾವು ಮಾಡ್ರಿ ಅಂತ ವಿನಂತಿ ಪೂರ್ವಕವಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ.
ಕೈ ಮುಗಿದು ಕೇಳ್ಕೊತೇನೆ, ಕರ್ನಾಟಕ ಅಂದರೆ ಕರ್ನಾಟಕದ ನದಿ ಅಂದರೆ ಕಾವೇರಿ ಒಂದೇ ಅಲ್ಲ, ಭೀಮಾನು ಇಲ್ಲಿನೂ ಕೂಡ ಜನ ಇದ್ದಾರೆ, ಅವ್ರ ಕಷ್ಟನೂ ಅರ್ಥ ಮಾಡ್ಕೋಬೇಕು. ಕಾವೇರಿ ಇಶ್ಯೂ ಸಣ್ಣದಾದಾಗ, ಒಂದು ಸಣ್ಣ ಇದು ಆದಾಗ ನೀವು ದೊಡ್ಡದಾಗಿ ಎಂಟೆಂಟು ದಿನ ಬಿಂಬಿಸ್ತೀರಿ. ಆದರೆ ನಾವು ಇಲ್ಲಿ ಕುಡಿ ನೀರು ಕುಡ್ಲಿಕ್ಕೆ ನೀರಿಲ್ಲಾರ್ದಾಗ ಸಾಯಾಳಾಗೂ ಕೂಡ ಅದ್ರ ಬಗ್ಗೆ ಗಂಭೀರವಾಗಿ ಮಾತುಕತೆ ಮಾಡಲಿಲ್ಲ ಅಂದರೆ ನೀವು ಕೂಡ ವಾಸ್ತವಿಕ ಚಿತ್ರಣವನ್ನು ಸರ್ವೆಯನ್ನು ಮಾಡಿ ಬಚಾವ ತೀರ್ಪಿನ ಬಗ್ಗೆ ನೀವು ಕೂಡ ಎತ್ತಿ ಹೇಳಿ ಸರ್ಕಾರಕ್ಕೆ ಗಮನಕ್ಕೆ ತರ್ತಕ್ಕಂಥ ಇರಿಗೇಷನ್ ಡಿಪಾರ್ಟ್ಮೆಂಟಿನ ಸೆಕ್ರೆಟರಿ ಹತ್ರ ಮಾತಾಡ್ತಾ ಇದ್ದಾರೆ, ರೀಜನಲ್ ಕಮಿಷನರ್ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ, DC ಅವರು ಕನೆಕ್ಟ್ ಆಗಿದ್ದಾರೆ. ಅವ್ರಿಗೆ ಎಲ್ಲರೂ ಇಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರುಗಳಿಗೂ ಕೂಡ ನೀರು ಬಿಡಿಸ್ಬೇಕಂತೇಳಿ ಭಾವನೆ ಇದೆ. ಆದರೆ ಅದನ್ನು ಗಂಭೀರವಾಗಿ ಸರ್ಕಾರ ತೆಗೆದುಕೊಂಡು ಮಹಾರಾಷ್ಟ್ರ ಸರ್ಕಾರದ ಮೇಲೆ ಒತ್ತಡ ಹಾಕಿ, ಅವರು ಸುಳ್ಳು ಹೇಳ್ತಾರೆ, ಆ ಉಜನಿ ಅಣೆಕಟ್ಟಿನ ನೀರಿಲ್ಲ ಅಂತೇಳಿ ಸುಳ್ಳು ಹೇಳ್ತಾರೆ. ಡೆಡ್ ಸ್ಟೋರೇಜ್ನಾಗೂ ಇದೆ, ಲೈವ್ ಸ್ಟೋರೇಜ್ನಲ್ಲಿ ಅವ್ರ ಹತ್ರ ಕಡಿಮೆ ಇದೆ. ಅವ್ರಿಗೆ ನಾವು ಅಷ್ಟು ನೀರು ಕೇಳ್ತಾ ಇಲ್ಲ, ಬರೀ ಅವ್ರ ಬಲ್ಲಿ ಡ್ಯಾಮ್ನಾಗ ಇದ್ದಟ್ಟು ಬರೀ 10% ಕೊಟ್ಟರು ನಮ್ಮ ಭೀಮಾ ನದಿ ತುಂಬ್ತದ, ರೈತರು ಉಳಿತಾರ, ಕುಡ್ಲಿಕ್ಕೆ ನೀರು ಸಿಗ್ತಾವ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ.